ಹಾಯ್, ನಮಸ್ಕಾರ ಎಲ್ಲರಿಗೂ. ತುಂಬ ದಿನ ಆಯಿತು ಕುಕ್ಕಿಂಗ್ ವಿಡಿಯೋ ಮಾಡಿ, ಆದರೆ ಇವತ್ತು ಕುಕ್ಕಿಂಗೇ, ಆದರೆ ಒಂಥರ ಡಿಫ್ರೆಂಟ್ ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಇದು ಒನ್ ಆಫ್ my favourite ಅಂತ ಹೇಳ್ಬೋದು. ನಾನು ಎಲ್ಲೋ ಒಂದು ಕಡೆ ತಿಂದಿದ್ದೆ ಇದನ್ನು. ಸೊ ನಾನು ಅದನ್ನು ಮನೆಯಲ್ಲಿ ಟ್ರೈ ಮಾಡಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಸಲಾಡ್ ಇದು. One of the healthiest protein ಇರುವಂಥ ಒಂದು ಬಹಳ ಒಳ್ಳೆಯ ಒಂದು ಸಲಾಡು. ಯೂಶಲಿ ಮಾಡ್ತೀರಾ ಮನೇಲಿ ಗೊತ್ತು, ಬಟ್ ಇವತ್ತು ನನ್ನದೇ ಆಗಿರುವಂಥ ಒಂದು ಸ್ಟೈಲಲ್ಲಿ ಈ ಸಲಾಡನ್ನ ಮಾಡಿ ತೋರಿಸ್ತೀನಿ. ಒಂದೇ ಥರ ಡಿಫ್ರೆಂಟಾಗಿ ಇವತ್ತು ಟ್ರೈ ಮಾಡೋಣ. ಯಮ್ಮಿ ಆಗಿರುತ್ತೆ ನನಗಂತೂ. ನಮ್ಮಮ್ಮ ಇದುವರೆಗೂ ಟೇಸ್ಟ್ ಮಾಡಿಲ್ಲ ಅದನ್ನು, ಅವ್ರಿಗೆ ಫಸ್ಟ್ ಇವತ್ತು ಮಾಡಿಕೊಡ್ತೀನಿ. ನಿಮಗೂ ಈಸಿ, ಒಂದು 10 ನಿಮಿಷದಲ್ಲಿ ಆಗಿಬಿಡುತ್ತೆ. ಬಟ್ ಏನಂದರೆ ಒಂದು ಕೆಲಸನ ಓವರ್ ನೈಟ್ ಮಾಡಬೇಕಾಗುತ್ತೆ. ಅದೊಂದು ಕೆಲಸ ನೀವು ಮಾಡಿಬಿಟ್ರೆ super and healthy delicious salad ready ಆಗುತ್ತೆ. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡ್ಕೊಂಡು ನಿಮಗೆ ಚಟಪಟ ಚಟಪಟ ಅಂತ ರೆಸಿಪಿನ ತೋರಿಸ್ಬಿಡ್ತೀನಿ. ಏನು ಪದಾರ್ಥಗಳು ಬೇಕು ಅಂತ ಹೇಳ್ಬಿಡ್ತೀನಿ ನೋಡಿ. ಕಾಬೂಲ್ ಚೆನ್ನ ನನ್ನ ಫೇವ್ರೆಟ್ ಇದು, ತುಂಬ ಅಂದರೆ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ, ನಿಂಬೆಹಣ್ಣು, ಉಪ್ಪು, ಖಾರದ ಪುಡಿ, ಮೆಣಸು ಪುಡಿ, ಸ್ವಲ್ಪ ಚಾಟ್ ಮಸಾಲ. ಇದನ್ನು ಮಿಕ್ಸ್ ಮಾಡೋಕ್ಕೆ ಒಂದು ಬೌಲು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಟಕ ಟಕ ಅಂತ ಮಾಡ್ಬೋದು. ಬಟ್ ಈ ಕಾಳನ್ನ ನೀವು ರಾತ್ರಿನೇ ನೆನೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಇಟ್ಕೋಬೇಕು, ಯಾಕಂದರೆ ಇದು ಓವರ್ ನೈಟ್ ಸೋಕ್ ಆಗಬೇಕಲ್ವಾ. ಸೊ ಇದಿಷ್ಟಿದ್ರೆ ಸಾಕು, ಟಕ್ ಅಂತ ಒಂದು ಒಳ್ಳೆ ಸಲಾಡ್ನ ಮಾಡ್ಬೋದು. ಸೊ ಇವಾಗ ಮಾಡ್ತಾ ಹೋಗ್ತೀನಿ ನೋಡಿ. ತುಂಬ ಈಸಿಯೇ, ಮನೇಲಿ ಚಿಕ್ಕ ಮಕ್ಕಳು ಮಾಡ್ಬೋದು ಇದನ್ನು. ಕಾಳೊಂದು ಬೇಯಿಸಿಟ್ರೆ ಆಗೋಯ್ತು. ಸೊ ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಬೇಯಿಸಿಟ್ಕೊಂಡಿರುವಂಥ ಕಾಬೂಲ್ನ ಹಾಕಿ. ನೀವು ಕಾಬೂಲ್ನ ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಕಡಲೆಕಾಳು ಉಸ್ಲಿನೂ ಬೇಕು ಅಂತ ಹೇಳಿದ್ರು ಅದನ್ನು ಈ ರೀತಿ ಮಾಡ್ಕೋಬೋದು. ಸೊ ಇವಾಗ ಇದಿಷ್ಟನ್ನು ಹಾಕಿದ ಮೇಲೆ ನೆಕ್ಸ್ಟು ಸ್ವಲ್ಪ ನಾವು ಇಟ್ಕೊಂಡಿರುವಂಥ ಕ್ಯಾರೆಟು, ಸೌತೆಕಾಯಿ ಮತ್ತು ಕೊತ್ತಂಬರಿ ಇದಿಷ್ಟನ್ನು ಹಾಕ್ಬೋದು. ಹಸಿಮೆಣ್ಸಿನ್ಕಾಯಿ ತಿನ್ನೋ ಅಭ್ಯಾಸ ಇದ್ದರೆ, ಅಂದರೆ ಮಧ್ಯ ಮಧ್ಯ ಖಾರ ಬೇಕು ಅಂತ ಹೇಳೋ ಅಭ್ಯಾಸ ಇದ್ದರೆ ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಲ್ಲ, ಅದ್ರ ಬದಲು ನಾನು ಖಾರದ ಪುಡಿ ಹಾಕ್ತೀನಿ. ಸೊ ಇವಾಗ ಇದಿಷ್ಟನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಆಹಾ ಹಾ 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 ಆನಂದ ಪರಮಾನಂದ. ಇವಾಗ ಇದಿಷ್ಟು ಕಲ್ಸ್ಕೊಂಡಾದ್ಮೇಲೆ ಉಪ್ಪು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಬೇಯಿಸೋದಕ್ಕೆ ಹಾಕೊಂಡಿರ್ತೀವಲ್ಲ, ಸೊ ನೋಡ್ಕೊಂಡು ಹಾಕೊಳ್ಳಿ ಉಪ್ಪು ನಿಮ್ಗೆ ಎಷ್ಟು ಬೇಕು ಅಂತ. ಆಮೇಲೆ ಮೆಣಸು ಪುಡಿ ಹಾಕ್ಕೊಳ್ಳಿ, ಇದು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಬಟ್ ಸಖತ್ತಾಗಿರುತ್ತೆ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ಅಂತ ಅನಿಸುತ್ತೆ. ಖಾರ ಹಿಡಿಯುತ್ತಿದು, ಯಾಕಂದರೆ ಕಾಳು ಸಪ್ಪೆ ಇರುತ್ತಲ್ಲ. ಸೊ ಚಾಟ್ ಮಸಾಲ ನಿಮ್ಮ ಆಪ್ಷನ್ನು, ಬೇಕಾದರೆ ಹಾಕೋಬೋದು, ಬಟ್ ಹಾಕ್ಕೊಂಡ್ರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸ್ವಲ್ಪ ಚಾಟ್ ಮಸಾಲ ಹಿಂಗೆ ಉದುರಿಸ್ಕೊಳ್ಳಿ. ಆಮೇಲೆ ಚಾಟ್ ಮಸಾಲ ಆಲ್ರೆಡಿ ಹುಳಿ ಇರುತ್ತೆ, ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣು ಹಿಂಗೆ ಹಾಕ್ಬಿಟ್ಟು ನನ್ನ ಮಗಂದು ನೀಟಾಗಿ ಕಲಸಿದ್ರೆ ಹೆಂಗಿರುತ್ತೆ ಗೊತ್ತಾ? ಏನಾದರೂ ಎಣ್ಣೆ ಗಿಣ್ಣೆ ಒಡೆಯೋರು ಇದ್ದರೆ ಸೂಪರ್ ಸೈಡ್ಸು, ಹೆಲ್ತಿ ಸೈಡ್ಸು ನೋಡಿ, ಮೈಲ್ಡಾಗಿರುತ್ತಾ, ಆರೋಗ್ಯನೂ ಒಳ್ಳೇದಾ, ಫೈಬರು ಪ್ರೋಟೀನ್ ಎಲ್ಲ ಸಿಗುತ್ತಾ. ಸುಮ್ಮನೆ ಹೇಳಿದ್ದು ಹಾಕೊಳ್ಳಿ, don't tension, no tension. ತಿಂತಾ ಇರ್ಬೇಕು, ಕುಡಿತಾ ಇರ್ಬೇಕು, ಮಜಾ ಮಾಡ್ತಾ ಇರ್ಬೇಕು. ಏನಂತೀರಾ? ಆಮೇಲೆ ಇದು ಮಕ್ಕಳಿಗೆ ನೀವು ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಇವಾಗ ಸ್ಕೂಲ್ ಬೇರೆ ಶುರುವಾಗಿದೆ, ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಅವ್ರಿಗೆ ಒಳ್ಳೆ ಎನರ್ಜಿ ಸಿಗುತ್ತೆ ಸ್ಕೂಲಲ್ಲಿ. ಆಮೇಲೆ ಇದನ್ನು ಕಾಬೂಲ್ ಚೆನ್ನ ಕೋಸಂಬರಿ ಅಂತ ಕರಿಬೋದು. ಇದು ಸೌತಲ್ಲಿ ಕಮ್ಮಿ ತಿಂತಾರೆ, ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ತಿಂತಾರೆ. ಯಾಕಂದರೆ ಅಲ್ಲಿ ಜಾಸ್ತಿ ಬೆಳೆ ಆಗೋದು ಈ ಕಾಬೂಲ್ ಚೆನ್ನ ಮತ್ತು ಕಡಲೆಕಾಳು ಜಾಸ್ತಿ ಬೆಳೀತಾರೆ. ಸೊ ಅಲ್ಲಿ ಇದನ್ನು ತುಂಬ ಬಳಕೆ ಮಾಡ್ತಾರೆ. ಚೋಲೆ ಭಟೂರೆಗೆಲ್ಲ ನಮ್ಗೆ ಇದನ್ನೇ ಕೊಡೋದು. ಸೊ ನಾನು ಅಲ್ಲಿ ಕಲ್ತಿದ್ದಿದ್ದು, ನನಗೆ ಟೇಸ್ಟಲ್ಲೇ ಇಂಗ್ರೀಡಿಯೆಂಟ್ಸ್ನ ನೋಡಿಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಅಮ್ಮ ಕೊಡೋಕ್ಕಿಂತ ಮುಂಚೆ ನಾನೇ ಟೇಸ್ಟ್ ಮಾಡ್ತೀನಿ, ಯಾಕಂದರೆ ನನಗೆ ಆಲ್ರೆಡಿ ಬಾಯಿ ನೀರು ಬರ್ತದೆ. ಆನಂದ, ಪರಮಾನಂದ. ಒಂದು ಬೌಲ್ ಪೂರ್ತಿ ತಿಂದರೆ ಸೀರಿಯಸ್ಸಾಗಿ ಹೊಟ್ಟೆ ಫುಲ್ ಆಗ್ಬಿಡ್ತು, ಸಕ್ಕತ್ತಾಗ. ನಮ್ಮ ಅಮ್ಮಂಗೆ ಟೇಸ್ಟ್ ಮಾಡಿಸ್ತೀನಿ ಇದು. ಇವಾಗ ಸ್ವಲ್ಪ ಟೇಸ್ಟ್ ಕೊಡ್ತಾಯಿದ್ದೀನಿ ಇವಾಗ.
ದೇವರೇ ಕಾಪಾಡಪ್ಪ.
ಅಪ್ಪ, ನೀನು ಜಾಪಾಳ್ ಮಾತ್ರ ಯಾಕಟ್ಟಂಗೆ ಆಡಿದ್ಯಾ?
ಫಸ್ಟ್ ಟೈಮ್ ಪ್ರಯೋಗ ಅಂತಿದ್ಯಾ ನನ್ನ ಮೇಲೇನೆ, ಅದು ಬೇರೆ.
ತಿನ್ನೋ.
ಬಟ್ ನೋಡಕ್ಕೆ ಎಮ್ಮೆ ಎಮ್ಮೆ ಆಗ್ತಾ ಇದೆ, ನನಗೂ ಇಷ್ಟ ಆಗ್ತಾ ಇದೆ.
ಕುರಿ ನಿಂಗೂ ಬೇಕಾ ಅವಳಿಗೂ ಬೇಕಂತೆ ನೋಡಮ್ಮಲ್ಲಿ.
ಚೆನ್ನಾಗಿದೆ.
ಇದಕ್ಕಿನ್ನೂ ಬೀಟ್ರೋಟ್ ಎಲ್ಲ ಹಾಕೋಬೋದು ಬೇಕಾದರೆ.
ಹ್ಞೂ,
ವೆಜಿಟೇಬಲ್ಸ್ ಏನು ಬೇಕಾದರೂ ಆ್ಯಡ್ ಮಾಡ್ಬೋದು. ಮೂಲಂಗಿ ಹಾಕ್ಬೋದು, ಬೀಟ್ರೋಟ್ ಹಾಕ್ಬೋದು. ಉಪ್ಪು ಖಾರ ಹುಳಿ ಎಲ್ಲ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು.
ಮೂಲಂಗಿ ಬೇಡ. ಒಂಥರ ಡಿಫ್ರೆಂಟ್ ಆಗಿದೆ. ಹಲ್ಲು ಇಲ್ದಿರೋ ಮುದ್ಕ ಮುದ್ಕಿರು ತಿನ್ಬೋದು.
ಅವ್ರು ಕಡಿಯೋಕೆ ಅಲ್ಬೇಡವಾ?
ಯಾಕಂದರೆ ಕಾಳು ಅಷ್ಟು ಸಾಫ್ಟಾಗಿದೆ. ಕಾಳನ್ನ ನೀನು 3 ಸಲ ಕೂಗ್ಸಿರೋದ ಉಪ್ಪಾಕಿ, ತುಂಬ ಸಾಫ್ಟಾಗಿದೆ. ಅಂತ ತುರಿ ನೋಡು, ದಪ್ಪನೂ ಇಲ್ಲ ಇಲ್ಲಿ. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಇದು ಊಟಕ್ಕಿಂತ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು.
ಅಲ್ವಾ?
ಹೊಟ್ಟೆ ತುಂಬೋಗುತ್ತೆ.
ಆ್ಯಕ್ಚುಲಿ ಇದಕ್ಕೆ ಟೊಮೆಟೊನೂ ಹಾಕ್ಬೋದು, ಟೊಮೆಟೊನೂ ಹಾಕ್ಬೋದು.
ಹ್ಞೂ,
ಏನು ಬೇಕೋ ಹಾಕ್ಬೋದು ವೆಜಿಟೇಬಲ್ಸು. ಅಂದರೆ ನಿಂಬೆಹಣ್ಣು ಚಾಟ್ ಮಸಾಲ ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ.
ಇಷ್ಟ ಆಯ್ತು ನನಗೆ. ಹ್ಞೂ ಹ್ಞೂ,
ಬೇಕಾದರೆ ಆ್ಯಪಲ್ ಟೊಮೆಟೊ ಇದ್ದರೆ ಹಾಕ್ಕೋಬೋದು, ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಸಾಕು ಅನ್ಸುತ್ತೆ ನನಗೆ.
ನಿಂಗೆ ಕರೆಕ್ಟಾಗಿದೆ ಅನ್ಸುತ್ತಲ್ಲ ಹುಳಿ?
ಹ್ಞೂ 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 ಹ್ಞೂ, ಅರ್ಧ ನಿಂಬೆಹಣ್ಣೆ ಸಾಕಾಯ್ತು ಇದಕ್ಕೆ, ಕರೆಕ್ಟಾಗಿದೆ.
ಹೌದು. ಇಷ್ಟ ಆಯ್ತಾ?
ಹ್ಞೂ,
ಸಂಜೆ ಸ್ನ್ಯಾಕ್ಸ್ಗೆ, ಪಾರ್ಟಿ ಗಿಟ್ಟಿ ಮಾಡಿದಾಗ ಸೈಡ್ಸ್ಗೆ ಸಖತ್ತಾಗಿರುತ್ತಲ್ಲ.
ಸಾಕು, ಚೆನ್ನಾಗಿದೆ.
ಪಾಸ ನಾನು
ತುಂಬ ಚೆನ್ನಾಗಿದೆ. ಒಂಥರ ಬೇಜಾರ ನೆಂಟರು ಬಂದು ಪಟ ಪಟ ಅಂತ ಮಾಡಿಟ್ಬಿಡೋದು. ಕಡಲೆಕಾಳು ಬೇಯಿಸೋದು ಒಂದೇ ಕೆಲಸ.
ನಾವು ಇದನ್ನೇ ಸೇಮು ಇನ್ನೊಂದು ಚಿಕ್ಕದು ಕಾಳು ಬರುತ್ತಲ್ಲ ಕಡಲೆಕಾಳು, ಅದರಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ.
ಕಡಲೆಕಾಳು ಒಂಥರ ನಾನಿದೇ ಫಸ್ಟ್ ಟೇಸ್ಟ್ ಮಾಡ್ತಾ ಇರೋದು. ನಮ್ಮ ಕೋಸಂಬರಿಗಳೆಲ್ಲ ಕಾಮನು, ನಾವು ವಾರದಲ್ಲಿ 2 ದಿನ ಮಾಡ್ಕೋತೀವಿ. ಇದು ತುಂಬ ಡಿಫ್ರೆಂಟ್ ಆಗಿದೆ, ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಹಾಂ,
ಮೈಲ್ಡಾಗಿರುತ್ತೆ, ಏನು ಖಾರ ಅಷ್ಟು ಖಾರ ಹುಳಿ ಏನಿರಲ್ಲ.
ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ನಾನು ತಿಂತೀನಿ ಬೇಕಾದ್ರೆ.
ಹಾಂ, ಅದೇ ಮೆಣಸಿನ್ಕಾಯಿ ಕಡಿಯೋರಿದ್ರೆ ಹಾಕೋಬೋದು, ನಮಗಾಗಲ್ವಲ್ಲ, ಅದಕ್ಕೆ ನಾವು ಖಾರದ ಪುಡಿ ಹಾಕೋತೀವಿ.
ನನಗಿಷ್ಟ ಖಾರ.
ಅವಳಿಗೂ ಕೊಡು.
ಬೇಡ ಕಂದ, ಬೇಡಮ್ಮ, ಈರುಳ್ಳಿ ಹಾಕಂಗಿಲ್ಲ ಅದಕ್ಕೆ.
ಈರುಳ್ಳಿ ಹಾಕ್ಬೋದು, ಬಟ್ ಏನಂದರೆ ಬಾಯಿ ಸ್ಮೆಲ್ ಬರುತ್ತಲ್ಲ. ನಿಂಗೆ ಏನು ಬೇಕೋ ಹಾಕೋಬೋದು ವೆಜಿಟೇಬಲ್ಸು, ನಿನ್ನ ಚಾಯ್ಸ್. ಫಸ್ಟ್ ಟೈಮ್ ಮಾಡಿದಲ್ಲ, ನೆಕ್ಸ್ಟ್ ಮಾಡಿದಾಗ ಮತ್ತೆ ಮತ್ತೆ ಡಿಫ್ರೆಂಟ್ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊತ ಹೋದರೆ ಸ್ವಲ್ಪ ಡಿಫ್ರೆಂಟಾಗಿ ಅನ್ಸ್ಬೋದು ನಿನಗೆ.
ಅದೇ ರಾವಣಾಸುರಂಗೆ ಅರ್ಕಾಸ್ ಮಜ್ಜಿಗೆ ಕೊಟ್ಟಂಗೆ ಕೊಟ್ಟಿದ್ಯಾ?
ಇನ್ನು ಬೇಕಾ? ಅಲ್ಲ, ಆಮೇಲೆ ತಿಂತೀಯೇನೋ ಅಂತ ನಾನು ಫಸ್ಟು ಟೇಸ್ಟಿಗೆ ಕೊಟ್ಟೆ.
ಇಲ್ಲಮ್ಮ, ಇತ್ತಿದ್ರೆ ಇನ್ನೇನು ಊಟ ಮಾಡೋದು ನಾನು, ಅಷ್ಟು ಚೆನ್ನಾಗಿದೆ. ಸಾಕು, ಇನ್ನೊಂದು ಸ್ಪೂನ್ ಹಾಕ್ಬಿಟ್ರೆ ಚೆನ್ನಾಗಿದೆ ಇದು.
ಯಾಕೆ ಊಟ ಮಾಡು.
ಊಟ ದಿನ ಇದ್ದಿದೆ. ಏನು ಇವಾಗ ಎಷ್ಟಾಯ್ತು ಟೈಮು? 7:15 ಆಯಿತು ರಾತ್ರಿ. ಚೆನ್ನಾಗಿದೆ.
ಯಮಿ. ಇವತ್ತು ನಾನು ಮಾಡಿದ್ದು ಕಾಬೂಲ್ ಲೂಸ್ಲಿ ಪಾಸಾಗಿದೆ. ನೀವು ಟ್ರೈ ಮಾಡಿ, ಏನು ಬೇಕೋ ಹಾಕ್ಬಿಟ್ಟು ಟ್ರೈ ಮಾಡಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟರೆ ಮಕ್ಳಿಗೆ ಇವಾಗ ಸ್ಕೂಲ್ ಶುರು ಆಗಿರೋದ್ರಿಂದ ಅಳ್ತಾರೆ, ಅದು ಬೇಕು ಇದು ಬೇಕು ಅಂತ. ಈ ಥರ ಎಲ್ಲ ಮಾಡಿಕೊಟ್ಬಿಟ್ರೆ ಅವರು ತಿನ್ಕೊಂಡು ಹೊಟ್ಟೋಯ್ತಾರೆ. ಸೊ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಕ್ಕಾಪಟ್ಟೆ ಇರುತ್ತೆ ಕಾಬೂಲ್ ಚೆನ್ನೆಯಿಂದ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ತುಂಬ ಪ್ರೋಟೀನ್ ಮತ್ತು ಫೈಬರ್ ಇರುವಂಥ ಒಂದು ಕಾಳಿದು, ಮಾಡ್ಕೊಂಡು ತಿನ್ನಿ. ನಿಮ್ಗಿನ್ನೇನಾದರೂ ಬೇರೆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಥವಾ ನೀವೇನಾದರೂ ಏನು ನೀವು ಇದನ್ನು ಡಿಫ್ರೆಂಟಾಗಿ ಮಾಡ್ತೀನಿ ಅಂದರೆ ಆ ರೆಸಿಪಿನೂ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಹಾಗೆ ತುಂಬ ಜನ ಬಸ್ರಿ ಬೈಕೆಗಳು ಎಲ್ಲ ಇರುತ್ತೆ, ತುಂಬ ಪ್ರೆಗ್ನೆಂಟ್ ಲೇಡೀಸು ನಮ್ಮ ವ್ಲಾಗ್ಸ್ನ ನೋಡ್ತಾ ಇರ್ತಾರೆ. ನಿಮಗೆ ತುಂಬ ಒಳ್ಳೇದಿದು ತಿಂದರೆ. ಜೊತೆಗೆ ನಿಮ್ಗೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿದ್ರೆ ಹೇಳಿ, ಆ ರೆಸಿಪಿನ ಮಾಡಿ ತೋರಿಸ್ತೀವಿ ನಾವು.
ಮೊಳಕೆ ಕಾಳು, ಇದನ್ನು ಮೊಳಕೆ ಕಾಳು ಮಾಡಿ ಪ್ರೆಗ್ನೆನ್ಸಿ ಅವರು ತಿಂದರೆ ಇನ್ನೂ ತುಂಬ ಒಳ್ಳೆಯದು, ಪ್ರೋಟೀನ್ ಜಾಸ್ತಿ. ಮೇಯ್ನಾಗಿ ನಾನು ಪ್ರೆಗ್ನೆಂಟ್ ಅವ್ರಿಗೆ ಹೇಳ್ತಾ ಇರೋದು, ಮೊಳಕೆ ಕಾಳು ಮಾಡಿಬಿಟ್ಟು ಇದನ್ನೇ ಎಲ್ಲ ಥರ ಕಾಳಿಗೂ ಈ ಥರ ಮಾಡಿದ್ರೆ ಸೂಪರಾಗಿದೆ, ಒಳ್ಳೆ ಪ್ರೋಟೀನು. ಬೆಳಗ್ಗೆ ಹೊತ್ತು ಪ್ರೆಗ್ನೆನ್ಸಿ ಅವರಿಗೆ ವಾಮಿಟ್ ಸೆನ್ಸೇಷನ್ ಬರ್ತಿರುತ್ತಲ್ವಾ, ಅದಕ್ಕೆ ಗುಡ್ ರೆಮಿಡೀಸ್ ಏನಂತ ಹೇಳಿದ್ರೆ, ಹೆಸರು ಕಾಳಾಗಲಿ ಯಾವುದೇ ಒಂದು ಕಾಳಾಗಲಿ ನೆನೆಸಿಟ್ಬಿಟ್ರೆ ಅದನ್ನು ನೀವು ಮೊಳಕೆ ಮಾಡಿಬಿಟ್ಟು ಇಟ್ಟಿರಿ. ನೀವು ಏನು ಮಾಡಿ ಅಂದರೆ ಅಂಗಡಿಗಳಲ್ಲೆಲ್ಲ ತರಬೇಡಿ, ಮನೇಲೇ ಮಾಡಿ ಕಾಳನ್ನ ನೆನೆಸಿ ಮೊಳಕೆ ತೆಗೆದು ಒಂದು ಬೌಲಲ್ಲಿ ಇಟ್ಕೊಂಡಿದ್ರೆ ನಿಮಗೆ ವಾಮಿಟ್ ಸೆನ್ಸೇಷನ್ನು ಸ್ಟಾಪ್ ಆಗುತ್ತೆ. ಇದನ್ನು ಒಂದು 2 ಸ್ಪೂನ್ ತಿಂದರೆ ಸಾಕು, ವಾಮಿಟ್ ಬೆಳಿಗ್ಗೆ ಹೊತ್ತು ಬರೋದೇ ಇಲ್ಲ. ಗುಡ್ ರೆಮಿಡೀಸ್ ಇದು. ಮೊಳಕೆ ಕಾಳು ಆದಷ್ಟು ಒಳ್ಳೆಯದು.
ಸೊ ಗ್ಯಾಪಲ್ಲಿ ನಮ್ಮಮ್ಮ ಇನ್ನೊಂದೇನೋ ಹೇಳಿದ್ರು, ನನಗಂತೂ ಅದು ನೋಡ್ಬಿಟ್ಟು ತುಂಬ ತಿನ್ಬೇಕು ಅನಿಸ್ತಿದೆ. ನಾನೇ ತಿನ್ಬಿಟ್ಟು ಖಾಲಿ ಮಾಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಮಾತ್ರ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಟಾಟಾ, ಬಾಯ್ ಮಾಡ್ಬಿಡು.
ಬರೀ ಕಮೆಂಟ್ ಮಾಡೋದಲ್ಲ, ಶೇರ್ ಮಾಡಿ. ಈ ಥರ ಇಂಗ್ರೀಡಿಯೆಂಟ್ ನೀವು ಡಿಫ್ರೆಂಟಾಗಿ ಏನಾರು ಟ್ರೈ ಮಾಡ್ತಾಯಿರಿ. ನೀವು ಹೇಳಿ ನಮ್ಗೇನಾರು ಬೇಕು ರೆಸಿಪಿ ಏನಾರ ಅಂದರೆ ಖಂಡಿತ ನಿಮಗೆ ನಾನು ಕೊಡ್ತೀನಿ. ನನ್ನ ಮಗಳು ಮಾಡ್ತಾಳೆ, ಫೇಮಸ್ ಅವಳು ಮಾಡೋಕ್ಕೆ.
ಓ, ಗ್ಯಾಪಲ್ಲಿ ನನ್ನ ಹತ್ರ ಅಡುಗೆ ಮಾಡಿಸೋ ಪ್ಲ್ಯಾನೆಲ್ಲ ಆಗ್ತವ್ರೆ ಅವರು. Okay, bye.